ತಾಯಿ ಭಾಳ ಭಯ ಆಗುತ್ತೆ, ಏನಪ್ಪ ಇದು ಹೀಗಾಯ್ತಲ್ಲ ಅಂತ ಕೇಳಿದ ತಕ್ಷಣವೇ ಏನೋ ಒಂದು ಕಾರಣವನ್ನು ಹೇಳಿ ರಾಮಕೃಷ್ಣ ಪರಮಹಂಸರನ್ನ ಅವ್ರ ಊರಿಗೆ ಕರ್ಸ್ಕೊಳ್ತಾರೆ. ನೋಡಿದಾಗ ಅವರು ಈ ಲೋಕದಲ್ಲೇ ಇರಲ್ಲ, ದೇಹ ಮಾತ್ರ ಇರುತ್ತೆ, ಮನಸ್ಸು ಮಾತ್ರ ತಾಯಿ ಹತ್ರ ಹಂಬಲಿಸ್ತಾ ಇರುತ್ತೆ, ಅವ್ರ ತಾಯಿಗಾಗಿ ಹಂಬಲಿಸ್ತಾ ಇರುತ್ತೆ. ಅಂತ ಒಬ್ಬ ಮಹಾನ್ ವ್ಯಕ್ತಿ. ಆಗ ಅವ್ರಿಗೆ ಎಲ್ಲರೂ ಜನ ಸಲಹೆ ಕೊಡ್ತಾರೆ. ನಾವೀಗ ನೋಡ್ತೀವಲ್ಲ, ಮನೇಲಿ ಯಾರನ್ನ ಡಿಪ್ರೆಷನ್ಗೆ ಹೋದರೆ ಅವ್ನಿಗೆ ಮದುವೆ ಮಾಡ್ರೆ ಸರಿ ಹೋಗ್ತಾರೆ, ಇವನ್ ಡಾಕ್ಟರ್ಸು ಕೂಡ ಹಾಗೆ ಹೇಳ್ತಾರೆ. ಎಲ್ಲರೂ ಜನರು ಚಂದ್ರಮಣಿಗೆ ಸಲಹೆ ಕೊಡ್ತಾರೆ, ಒಂದು ಹೆಣ್ಣು ನೋಡಿ ಮದುವೆ ಮಾಡಿ ಅವ್ರಿಗೆ ಸರಿ ಹೋಗುತ್ತೆ ಅಂತ. ರಾಮಕೃಷ್ಣರಿಗೆ ಗೊತ್ತಾದ ಒಪ್ಕೊಳ್ಳದೆ ಇದ್ರೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಅವಾಗ ಏನು ಮಾಡಿದ್ರಪ್ಪ ಅಂದರೆ ಹುಡುಕಕ್ಕೆ ಸ್ಟಾರ್ಟ್ ಮಾಡ್ತಾರೆ ಸ್ಟಾರ್ಟ್ ಮಾಡ್ತಾರೆ ಎಲ್ಲೂ ಸಿಗ್ ಸಿಗಲ್ಲ. ರಾಮಕೃಷ್ಣರಿಗೆ ಗೊತ್ತಿರುತ್ತೆ, ಒಂದು ಸಣ್ಣ ನಗು ನಗ್ತಾರೆ, ನನಗೆ ಗೊತ್ತಿಲ್ಲದೇ ಇವ್ರು ಹುಡುಕ್ತಾ ಇದ್ದಾರಲ್ಲ, ನನಗೆ ಗೊತ್ತಿಲ್ವಾ ಅಂತ. ಆಗ ಅವರೇ ಹೇಳ್ತಾರೆ, ಜಗಲಿ ಮೇಲೆ ಕುತ್ಕೊಂಡಾಗ, ಅಮ್ಮ ಮತ್ತು ಅಣ್ಣ ವ್ಯಥೆ ಪಡ್ತಾರೆ ನೋಡಿ, ನೀವು ಯಾಕೆ ಇಷ್ಟು ಚಿಂತೆ ಪಡ್ತೀರಾ, ಜಯಮರ ಜಯರಾಮ್ ಬಾಟಿಯಲ್ಲಿ ರಾಮಚಂದ್ರ ಮುಖರ್ಜಿ ಮನೆಯಲ್ಲಿ ನನಗಾಗಿ ಒಂದು ಹೆಣ್ಣಿದ್ದಾಳೆ, ಐದು ವರ್ಷದ ಮಗು ಅಂತ. ಇವ್ರಿಗೆ ಹೆಂಗೆ ಗೊತ್ತು, ಎಲ್ಲೂ ಹೋಗಲ್ಲ, ಯಾವಾಗಲೂ ತಾಯಿಯ ಧ್ಯಾನದಲ್ಲಿರ್ತಾರೆ, ಹೇಗೆ ಗೊತ್ತು ಅಂತ ಹೇಳ್ಬಿಟ್ಟು ಹೋಗ್ತಾರೆ ತಾಯಿ ಅಣ್ಣ. ಅಲ್ಲಿ ನೋಡಿದ್ರೆ ಪುಟ್ಟ ಶಾರದೆ ಆಟ ಆಡ್ತಾ ಇರುತ್ತೆ. ಅದನ್ನ ನೋಡಿಬಿಟ್ಟು ಇವರಿಗೆ ಆಶ್ಚರ್ಯ ಆಗುತ್ತೆ, ಇಷ್ಟು ಕರೆಕ್ಟಾಗಿ ಹೇಳಿದ್ರಲ್ಲ ರಾಮಕೃಷ್ಣರು ಅಂತೇಳಿ. ತಾಯಿ ಭಾಳ ಸಂತ ಅದು ಕೇಳಲಿಕ್ಕೆ ನಾಚಿಕೆ ಆಗುತ್ತೆ, ಏಕೆಂದರೆ ಮಗುಗೆ ಐದು ವರ್ಷ ಮಾತ್ರ, ರಾಮಕೃಷ್ಣ ಪರಮಹಂಸರಿಗೆ ಇಪ್ಪತ್ತ್ಮೂರು ವರ್ಷ. ಹೇಗೆ ಮಾತು ಹೇಳಿದ್ರು, ಭಾಳ ಹಿಂದೇಟಾಗ್ತಾರೆ ತಾಯಿ ಮತ್ತು ಅಣ್ಣ. ಆದರೂ ಕೂಡ ತಾವೇ ಅದನ್ನು ಅವ್ರ ಹತ್ರ ಕೇಳ್ತಾರೆ. ಕೇಳಿದಾಗ ರಾಮಚಂದ್ರ ಮುಖರ್ಜಿಯವರು ಆಗಲಿ ಅಂತೇಳಿ ಅವರಿಗೆ ಒಪ್ಪಿಗೆಯನ್ನು ಕೊಟ್ಟು ಮದುವೆ ಮಾಡ್ತಕ್ಕಂಥ ಒಂದು ಮಾತುಕತೆ ಮಾಡ್ತಾರೆ. ಇನ್ನು ಮದುವೆ ಮಾಡಬೇಕು ಅಂತ ಇನ್ನೂ ಒಂದು ಪ್ರಶ್ನೆ ಬರುತ್ತೆ, ಬಾಲ್ಯ ವಿವಾಹದಲ್ಲಿ ಮಾಡ್ತಾರಾ ಅಂತ. ಹಿಂದೆ ವೇದಾಧ್ಯಯನದಲ್ಲಿ ಏನಿತ್ತಪ್ಪ ಅಂದರೆ ಹೆಣ್ಣು ಮಕ್ಕಳು ಗುರುಕುಲಕ್ಕೆ ಹೋಗ್ತಾ ಇದ್ರು, ಗಂಡು ಮಕ್ಕಳು ಗುರುಕುಲದಲ್ಲಿ ಹೋಗ್ತಾ ಇದ್ರು. ಕಾಲ ನಂತರ ಏನಾಯಿತು ಅಂತಂದರೆ ಹೆಣ್ಣು ಮಕ್ಕಳನ್ನ ಗುರುಕುಲ ಕಳಿಸೋ ಬದಲಿ ಬಾಲ್ಯದಲ್ಲೇ ಮದುವೆ ಮಾಡಿದ್ರೆ ಗಂಡನಿಂದ, ಗಂಡನ ಮನೆಯವರಿಂದ ಶಿಕ್ಷಣ ಪಡಿತಾರೆ ಅಂತ. ಇವತ್ತು ಕಿರುಕುಳ ಪಡ್ತಾ ಇದ್ದಾರೆ ಹೆಣ್ಮಕ್ಳು ಅಂತ ಒಂದು ಇದಕ್ಕೋಸ್ಕರ ವೇದಾಧ್ಯಯನದಲ್ಲಿ ಏನಿತ್ತಪ್ಪ ಅಂದರೆ ಬರೆದಿತ್ತು, ಅದೇ ಥರ ನಡೀತಾ ಬರ್ತಾ ಇತ್ತು. ಹಾಗಾಗಿ ಹೆಣ್ಣು ಮಕ್ಕಳಿಗೆ ಬಾಲ್ಯ ವಿವಾಹ ಮಾಡ್ತಾರೆ. ಬಾಲ್ಯ ವಿವಾಹ ಮಾಡಿದಾಗ ಇವರು ಮದುವೆ ಮಾಡ್ಕೊಂಡು ಅತ್ತೆ ಮನೆಗೆ ಹೋಗ್ತಾರೆ, ಗಂಡ ಎಲ್ಲಿಗೆ ಹೋಗ್ತಾರೆ, ಗುರುಕುಲಕ್ಕೆ ಹೋಗ್ತಾರೆ. ಅವರು ಸಂಪೂರ್ಣ ಶಿಕ್ಷಣ ಮುಗಿಸ್ಕೊಂಬಂದ್ಮೇಲೆ ಇಲ್ಲಾಗಲೇ ಅತ್ತೆ ಮಾವ ನಾದಿನಿ ಅವ್ರ ಕೈಯಾಗೆ ಇವರು ಮನೆಯ ಒಂದು ಎಲ್ಲ ಶಿಕ್ಷಣ ಮಕ್ಕಳು ಕಲ್ತಿರ್ತಾರೆ. ಇನ್ನು ಅವರು ಬ್ರಹ್ಮಚಾರಿತ್ವವನ್ನು ಬಿಟ್ಟು ಬಂದಾಗ ಯುವಕರು ಇವರಿಗೆ ಹೆಂಡತಿಗೆ ಶಿಕ್ಷಣ ಜೊತೆ ಇನ್ನು ಕೊಡ್ತಾ ಕೊಡ್ತಾ ಹೋಗ್ತಾರೆ. ಈ ಒಂದು ಉದ್ದೇಶದಿಂದ ಬಾಲ್ಯ ವಿವಾಹ ಆಯಿತು. ಆದರೆ ಅದು ಈಗ ಅದು ಬಾಲ್ಯ ವಿವಾಹ ಅಂತಕ್ಕಂಥದ್ದು ಒಂದು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಪೀಡೆಯಾಗಿ ಬೆಳೀತಾ ಇದೆ. ನನ್ನ ಕಣ್ಣೆದುರಿಗೇನೆ ತಾಳಿ ಕಟ್ಟಣೆ ನೋಡಿ ನಾವು ಸುಮ್ಮನಾಗಿದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ತಾಯಿ ಶ್ರೀಮಾತೆಗೂ ರಾಮಕೃಷ್ಣ ಪರಮಹಂಸರಿಗೆ ಕೂಡ ಮದುವೆ ಆಗುತ್ತೆ. ಮದುವೆ ಮಾಡೋಕ್ಕಿಂತ ಮುಂಚೆ ತಾಯಿ ಹತ್ರ ಏನಿಲ್ಲ, ರಾಮಕೃಷ್ಣ ತುಂಬ ಬಡವರು, ಸ್ವಲ್ಪೇ ಸ್ವಲ್ಪ ಜಮೀನಿರುತ್ತೆ. ಆಗ ಚಂದ್ರಮಣಿಯವರು ಏನು ಮಾಡ್ತಾರೆ, ಸ್ವಲ್ಪ ಬಂಗಾರವನ್ನು ಎರವಲಾಗಿ ಪಡೀತಾರೆ. ಎರವಲಾಗಿ ಪಡೆದು ಸೊಸೆಗೆ ಸರ ಬಳೆ ಎಲ್ಲರನ್ನ ಹಾಕಿ ಅಲಂಕಾರ ಮಾಡಿ ಮದುವೆ ಮಾಡ್ಕೊಂಬರ್ತಾರೆ. ಶ್ರೀಮಾತೆಗೆ ಏನು ಖುಷಿ ಅಂತೀರ ಮದುವೆ.